ಧರ್ಮಸ್ಥಳ ಅಸ್ಥಿಪಂಜರ ತನಿಖೆಗೆ ಬಿಗ್ ಟ್ವಿಸ್ಟ್. ಹದಿಮೂರನೇ ಪಾಯಿಂಟ್ ಬಿಟ್ಟು ಹದಿನೈದನೇ ಪಾಯಿಂಟ್ನಲ್ಲಿ ಶೋಧ. ಪದ್ಮಲತಾ ಮನೆ ಸಮೀಪದಲ್ಲಿರುವ ಹದಿನೈದನೇ ಪಾಯಿಂಟ್. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹತ್ಯೆಯಾಗಿದ್ದ ವಿದ್ಯಾರ್ಥಿನಿ ಪದ್ಮಲತಾ. ಈ ಪ್ರಕರಣದ ಬಗ್ಗೆ ಸಿಐಡಿ ತನಿಖೆ ಮುಗಿದು ಹೋಗಿತ್ತು. ಬೋಳಿಯಾರ್ ಪ್ರದೇಶದ ಗೋಂಕ್ರಾಥಾರ್ ಕಾಡಿನಲ್ಲಿ ಶೋಧ. ಧರ್ಮಸ್ಥಳದಲ್ಲಿ ಕಲ್ಲೇರಿ ಬಳಿ ಹದಿನೈದನೇ ಪಾಯಿಂಟ್ನಲ್ಲಿ ಶೋಧ. ಪುತ್ತೂರು ಎಸ್ಪಿ ಸ್ಟೆಲ್ಲಾ ವರ್ಗೀಸ್, ತನಿಖಾಧಿಕಾರಿ ದಯಾಮ ಭಾಗಿಯಾಗಿದ್ದಾರೆ. ಧರ್ಮಸ್ಥಳ ಅಸ್ಥಿಪಂಜರ ಪತ್ತೆ ಪ್ರಕರಣದ ತನಿಖೆಗೆ ಇಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅಸ್ಥಿಪಂಜರಗಳ ಶೋಧ ನಡೆಸುತ್ತಿರುವ ವಿಶೇಷ ತನಿಖಾ ತಂಡ ಧರ್ಮಸ್ಥಳ ಪಕ್ಕದ ಬೋಳಿಯಾರು ಗ್ರಾಮದಲ್ಲಿ ಸ್ಪಾಟ್ ಹದಿನೈದರಲ್ಲಿ ಗುರುತಿಸಲಾದ ಹೊಸ ಸ್ಥಳಕ್ಕೆ ಸಾಕ್ಷಿದಾರ ದೂರುದಾರನನ್ನ ಕರೆದುಕೊಂಡು ಹೋಗಲಾಗಿದೆ. ಸಾಕ್ಷಿ ದೂರುದಾರನೊಂದಿಗೆ ತನಿಖಾಧಿಕಾರಿ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ ಮತ್ತು ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಕಾರ್ಯಾಚರಣೆ ನೇತೃತ್ವವನ್ನು ವಹಿಸಿದ್ದಾರೆ. ಇದೀಗ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹತ್ಯೆಯಾಗಿದ್ದ ವಿದ್ಯಾರ್ಥಿನಿ ಪದ್ಮಲತಾ ಮನೆ ಸಮೀಪವೇ ಅಸ್ಥಿಪಂಜರ ಪತ್ತೆ ಕಾರ್ಯಾಚರಣೆ ಆರಂಭಗೊಂಡಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನೇತ್ರಾವತಿ ನದಿಯಲ್ಲಿ ಪದ್ಮಲತಾ ಶವ ಸಿಕ್ಕಿತ್ತು. ಈ ಪ್ರಕರಣದ ಬಗ್ಗೆ ಸಿಐಡಿ ತನಿಖೆ ನಡೆಸಿ ವರದಿ ಸಲ್ಲಿಸಿತ್ತು. ಇದೀಗ ಪದ್ಮಲತಾ ಮನೆ ಸಮೀಪವೇ ಬೋಳಿಯಾರು ಗ್ರಾಮದ ಗೋಂಕ್ರಾಥಾರ್ ಕಾಡಿನಲ್ಲಿ ಶೋಧ ನಡೆಸಲಾಗ್ತಾ ಇದೆ. ಪ್ರಕರಣದಲ್ಲಿ ಸಾಕ್ಷಿ ದೂರುದಾರ ತೋರಿಸಲಾದ ಒಟ್ಟು ಸ್ಥಳಗಳ ಪೈಕಿ ಈಗಾಗಲೇ ಹದಿಮೂರು ಸ್ಥಳಗಳನ್ನು ಶೋಧ ಕಾರ್ಯ ಪೂರ್ಣಗೊಂಡಿದ್ದು, ಜುಲೈ ಮೂವತ್ತೊಂದರಂದು ಆರನೇ ಸ್ಥಳದಲ್ಲಿ ಮಾತ್ರ ಮಾನವನ ಅವಶೇಷಗಳು ಕಂಡುಬಂದಿತ್ತು. ಆಗಸ್ಟ್ ಐದರಂದು ಎಸ್ಐಟಿ ಹನ್ನೊಂದು ಮತ್ತು ಹನ್ನೆರಡನೇ ಸ್ಥಳಗಳಲ್ಲಿ ಅಗೆದಿತ್ತು. ಆದರೆ ಯಾವುದೇ ಅವಶೇಷಗಳು ಪತ್ತೆಯಾಗಿರಲಿಲ್ಲ.